ಆತ್ಮೀಯ ಮಿತ್ರರೇ, ನಮಸ್ಕಾರ. ಭಾರತ ಈಗ ಮಹತ್ವದ ಹೆಜ್ಜೆಯನ್ನ ಇಡ್ತಾ ಇದೆ. ಉಗ್ರ ದಾಳಿಗೆ ಬೇಸತ್ತಂತಹ ಭಾರತ ಪಾಕಿಸ್ತಾನದ ಮೇಲೆ ಯಾವ ರೀತಿ ಚೆಕ್ಮೇಟ್ ಇಡ್ತಾ ಇದೆ ಅಂತಂದ್ರೆ ನೀವೆಲ್ಲರೂ ಕೂಡ ಅದನ್ನ ಊಹೆ ಮಾಡ್ಲಿಕ್ಕೂ ಕೂಡ ಸಾಧ್ಯವಿಲ್ಲ. ಮಾಸ್ಟರ್ ಸ್ಟ್ರೋಕ್, ಪಾಕಿಸ್ತಾನಕ್ಕೆ ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಹೇಳ್ಬೋದು. ಇದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂಧು ಮಿತ್ರರೇ. ನೋಡಿ, ಸಿಂಧೂ ನದಿ ಒಪ್ಪಂದಕ್ಕೆ ಬ್ರೇಕ್ ಹಾಕಲಾಗಿದೆ. ಏನಿದು ಸಿಂಧೂ ನದಿ ಒಪ್ಪಂದ ಅಂದ್ರೆ, ಭಾರತ ಪಾಕಿಸ್ತಾನ ನಡುವೆ 1960ರಲ್ಲಿ ಸಿಂಧೂ ಜಲ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಈ ಮೂಲಕ ಪಾಕಿಸ್ತಾನಕ್ಕೆ ಸಿಂಧೂ, ಚನಾಬ್, ಝೀಲಂ ನದಿಗಳ ನೀರು ಬಳಸುವ ಅವಕಾಶ ಸಿಕ್ಕಿತು. ಪಾಕಿಸ್ತಾನ ಕೃಷಿ, ದೇಶೀಯ ಅಗತ್ಯಗಳಿಗಾಗಿ ಈ ನದಿಗಳನ್ನು ಅವಲಂಬಿಸಿದೆ. ಸದ್ಯ ಭಾರತ ಈ ಒಪ್ಪಂದವನ್ನು ರದ್ದುಗೊಳಿಸಿದೆ. ಪಾಕಿಸ್ತಾನದ ಹಲವು ಪ್ರದೇಶಗಳು ಬರಡಾಗುವ ಸಾಧ್ಯತೆ ಇದೆ. ಸಿಂಧೂ ಉಪನದಿಗಳಾದ ಚೆನಾಬ್ ಮತ್ತು ಝೀಲಂನ ಭಾರತದಲ್ಲಿ ಹುಟ್ಟಿದ್ರೆ ಚೀನಾದಲ್ಲಿ ಹುಟ್ಟುವ ಸಿಂಧೂ ಭಾರತದಿಂದ ಪಾಕಿಸ್ತಾನಕ್ಕೆ ಹರಿಯುತ್ತೆ. ಇದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕಿ ಈಗ ಪಾಕಿಸ್ತಾನಕ್ಕೆ ನೀರಿನ ದಿಕ್ಕು ಕೂಡ ಇಲ್ಲ ಅನ್ನುವಂತೆ ಮಾಡಿದೆ ಭಾರತ. ಪಾಕ್ ಪ್ರಜೆಗಳ ವೀಸಾ ರದ್ದು. ಪ್ರಧಾನಿ ಮೋದಿಯವರ ನೇತೃತ್ವದ ಸಿಸಿಎಸ್ ಸಭೆ ಮುಕ್ತಾಯದ ನಂತರ ವಿದೇಶಾಂಗ ಸಚಿವಾಲಯ ಮಹತ್ವದ ಮಾಹಿತಿಯನ್ನು ಹಂಚಿಕೊಂಡಿದೆ ಮಿತ್ರರೇ. ಉಗ್ರರ ದಾಳಿಯನ್ನು ಭಾರತ ಬಲವಾಗಿ ಖಂಡಿಸಿದೆ ಅಂತ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಹೇಳಿದ್ದಾರೆ. ಜಗತ್ತಿನ ಹಲವು ದೇಶಗಳು ದಾಳಿಯನ್ನು ತೀವ್ರವಾಗಿ ಖಂಡಿಸಿದೆ. ಸಭೆಯಲ್ಲಿ ಹಲವು ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಅದರಲ್ಲಿ ಪಾಕಿಸ್ತಾನಿಗಳ ವೀಸಾಗಳನ್ನು ರದ್ದುಗೊಳಿಸಲಾಗಿದೆ. ಸಿಂಧೂ ನದಿ ನೀರು ಒಪ್ಪಂದವನ್ನು ತಡೆ ಹಿಡಿಯಲಾಗಿದೆ ಅಂತಲೂ ಕೂಡ ಇಲ್ಲಿ ತಿಳಿಸಲಾಗಿದೆ. ನೋಡಿ, ನಾನು ಆಗ್ಲೇ ಹೇಳ್ತಾ ಇದ್ದೆ, ಪಾಕಿಸ್ತಾನಕ್ಕೂ ಇಲ್ಲಿಗೂ ಓಡಾಡುವಾಗಿಲ್ಲ, ವೀಸಾಗಳು ರದ್ದಾಗಿದೆ. ನವದೆಹಲಿಯಲ್ಲಿ ಪಾಕ್ ಹೈ ಕಮಿಷನ್ ಬಂದ್. ನೋಡಿ, ನಾನು ನಿಮಗೆ ಈ ಹೈ ಕಮಿಷನ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಏನಿದು ಹೈ ಕಮಿಷನ್? ಪಾಕಿಸ್ತಾನಿ ಹೈ ಕಮಿಷನ್ನಲ್ಲಿರುವ ಅಧಿಕಾರಿಗಳ ಸಂಖ್ಯೆಯನ್ನು ಕಡಿಮೆ ಮಾಡಲಾಗುತ್ತದೆ. ಹೈ ಕಮಿಷನ್ನಲ್ಲಿ ಅಧಿಕಾರಿಗಳ ಸಂಖ್ಯೆ 55ರ ಬದಲು ಈಗ 30 ಆಗಿರುತ್ತೆ. ಹೈ ಕಮಿಷನ್ನ 5 ಸಿಬ್ಬಂದಿಯನ್ನು ತೆಗೆದುಹಾಕಲಾಗಿದೆ. ಸಾರ್ಕ್ ವೀಸಾ ಹೊಂದಿರುವವರು 48 ಗಂಟೆಗಳ ಒಳಗೆ ಭಾರತವನ್ನು ತೊರಿಬೇಕು. ಪಾಕಿಸ್ತಾನಿ ರಾಜತಾಂತ್ರಿಕರನ್ನ ವಾಪಸ್ ಕಳುಹಿಸಲಾಗುವುದು. ಎಲ್ಲ ಪಾಕಿಸ್ತಾನಿ ವೀಸಾಗಳು ಕೂಡ ರದ್ದಾಗಿವೆ. ಹೈ ಕಮಿಷನ್ ಮೇಲೆ ಭಾರತ ಕ್ರಮವನ್ನು ತೆಗೆದುಕೊಂಡಿದೆ. ಭಾರತದಲ್ಲಿರುವ ಪಾಕಿಸ್ತಾನಿ ಪ್ರಜೆಗಳಿಗೆ 48 ಗಂಟೆ ಒಳಗಡೆ ದೇಶ ತೊರಿಬೇಕು. ಯಾವನು ಯಾವನು ಇರಂಗಿಲ್ಲ. ಭಾರತದಲ್ಲಿ ಪಾಕಿಸ್ತಾನಿ ಪ್ರಜೆಗಳು 48 ಗಂಟೆ ಅಷ್ಟೇ ಸಮಯ, ದೇಶವನ್ನ ತೊರೆದು ಬಿಡಬೇಕು. ಭಾರತ ಸೇನೆ ಎನಿ ಮೂಮೆಂಟ್ ರೆಡಿ ಇರಲು ಸೂಚನೆ. ಪಾಕಿಸ್ತಾನಕ್ಕೆ ಏನೂ ಕೂಡ ರಫ್ತು ಮಾಡಂಗಿಲ್ಲ. ನೀರು, ಆಹಾರ ಎಲ್ಲ ಬಂದು ನೀವು ಎಲ್ಲರೂ ಕೂಡ ಹಸಿವಿನಿಂದ ಒದ್ದಾಡಿ, ವಿಲವಿಲ ಅಂತ ಒದ್ದಾಡಿ. ಪಾಕಿಸ್ತಾನಕ್ಕೆ ನೀರು ಬಂದ್, ಆಹಾರ ಬಂದ್, ಎಲ್ಲ ಬಂದ್. ಇದಿನ್ನು ಮೊದಲನೇ ಹಂತ. ಎರಡನೇ ಹಂತ ಕೆಲವೇ ದಿನಗಳಲ್ಲಿ ಇನ್ನೂ ಕೂಡ ಇದೆ. ಇದಿಷ್ಟಕ್ಕೆ ನಿಲ್ಲಿಸೋದಿಲ್ಲ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಸರ್ವಪಕ್ಷ ಸಭೆಯನ್ನ ಮಾಡಿದೆ. ಈ ಸರ್ವಪಕ್ಷ ಸಭೆಯನ್ನ ಅಂದ್ರೆ ಸರ್ವಪಕ್ಷ ಸಭೆಯನ್ನ ಕರೆಯಲಾಗಿದೆ, ಇನ್ನೂ ಮಾಡಿಲ್ಲ, ಕರೆಯಲಾಗಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆ ನಡೆಯುತ್ತೆ. ಪಹಲ್ಗಾಮ್ನಲ್ಲಿ ನಡೆದಂಥ ಭಯೋತ್ಪಾದಕ ದಾಳಿಯ ಕುರಿತಾದ ಕೇಂದ್ರ ಸಚಿವ ಸಂಪುಟ ಸಭೆ ಕೂಡ ಮುಕ್ತಾಯ ಇದೆ. ನೋಡಿ, ಕೇಂದ್ರ ಸಚಿವ ಸಂಪುಟ ಸಭೆ ಮುಕ್ತಾಯ ಆಗಿದೆ. ಪ್ರಧಾನಿ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ಕೇಂದ್ರ ಸಚಿವರಾದ ಅಮಿತ್ ಶಾ, ರಾಜನಾಥ್ ಸಿಂಗ್ ಮತ್ತು ಗೃಹ ಸಚಿವಾಲಯದ ಉನ್ನತ ಅಧಿಕಾರಿಗಳು ಸಭೆ ನಡೆಸಿದ್ದಾರೆ. ಈ ಸಭೆಯ ಕುರಿತು ಕೇಂದ್ರ ಗೃಹ ಸಚಿವಾಲಯ ಶೀಘ್ರದಲ್ಲೇ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಲಾಗುತ್ತೆ. ಭಯೋತ್ಪಾದಕರ ಬಗ್ಗೆ ಮಾಹಿತಿ ನೀಡಿದವರಿಗೆ 20 ಲಕ್ಷ ರೂಪಾಯಿ ಬಹುಮಾನ ನೀಡುವುದಾಗಿ ಅನಂತನಾಗ ಪೊಲೀಸ್ನವರು ಘೋಷಿಸಿದ್ದಾರೆ. ಒಟ್ಟಾರೆಯಾಗಿ CCS ಸಭೆ, ಅದೇ ಸರ್ವಪಕ್ಷ ಸಭೆ ಮುಕ್ತಾಯಗೊಂಡಿದೆ. ಎಲ್ಲವೂ ಕೂಡ ಬಂದ್ ಬಂದ್ ಬಂದ್. ಇನ್ಮೇಲಿದೆ ಪಾಕಿಸ್ತಾನಕ್ಕೆ ಮಾರಿ ಹಬ್ಬ. ಇನ್ನು ಯಾವುದೂ ಕೂಡ ನಡೆಯಲ್ಲ, ಇನ್ನು ಏನೂ ನಡೆಯೋದಿಲ್ಲ. ಪಾಕ್ ದಾಳಿಗೆ ಭಾರತ ಪ್ರತೀಕಾರವನ್ನು ತೆಗೆದುಕೊಂಡಿದ್ದು ಮಹತ್ವದ ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಂಡಿರೋದು, ಐತಿಹಾಸಿಕ ರಾಜತಾಂತ್ರಿಕ ನಿರ್ಣಯವನ್ನು ಇಲ್ಲಿ ತೆಗೆದುಕೊಂಡಿರುವುದು. ನೋಡಿ, ಆಮೇಲೆ ಆ ದೇಶದೊಂದಿಗಿನ ರಾಜತಾಂತ್ರಿಕ ಸಂಬಂಧಗಳನ್ನು ಕೂಡ ಸಂಪೂರ್ಣವಾಗಿ ಕಡಿತಗೊಳ್ಳುತ್ತಿರುವುದಾಗಿ ಭಾರತ ಘೋಷಿಸಿದೆ. ಎಲ್ಲ ಬಂದ್, ಎಲ್ಲ ಕಟ್. ಪಾಕಿಸ್ತಾನದ ವರ್ತನಕ್ಕೆ ಭಾರತ ತೀವ್ರವಾಗಿ ತೀವ್ರವಾಗಿ ವಾಗ್ದಾಳಿಯನ್ನು ನಡೆಸಿರುವಂಥದ್ದು. ಒಂದು ರೀತಿಯಲ್ಲಿ ಭಾರತಕ್ಕೆ ಈ ಒಂದು ಬೇಸರ ಆಗಿದೆಯಲ್ಲ, ಈ ನೋವಾಗಿದೆಯಲ್ಲ, ಹಾಗಾಗಿ ಪಾಕಿಸ್ತಾನಕ್ಕೆ ಇದು ಬಿಗ್ ಶಾಕ್, ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಎಲ್ಲ ಬಂದ್. ಇದಿನ್ನೂ ಮೊದಲ ಹಂತ, ಮುಂದಿನ ಹಂತ ಬಾಕಿ ಇದೆ. ಮಾರಿ ಹಬ್ಬ ಎಲ್ಲವನ್ನು ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನುವಂಥ ಅಪ್ಡೇಟನ್ನು ನಾವು ಕೂಡ ಕೊಡ್ತಾ ಹೋಗ್ತೀವಿ. ಧನ್ಯವಾದಗಳು.